ತುಳಸಿ ಗಿಡ ಮತ್ತು ತುಳಸಿ ಕಟ್ಟೆಯ ಮಹತ್ವವನ್ನು ಮೊಮ್ಮಕ್ಕಳಿಗೆ ವಿವರಿಸಿದ ಆರ್ ವಿ ದೇಶಪಾಂಡೆ ಅವರು ಸದಾ ಬ್ಯುಸಿ ಇರುವ ಮನುಷ್ಯ. ಆದರೂ ದೇವರು, ಧರ್ಮ, ಭಕ್ತಿ, ಸಂಸ್ಕೃತಿಯ ಬಗ್ಗೆ ಆಳವಾದ ಗೌರವ ಮತ್ತು ಶ್ರದ್ಧೆಯನ್ನು ಇಟ್ಟುಕೊಂಡವರು. ಎಷ್ಟೇ ಒತ್ತಡವಿದ್ದರೂ ಪೂಜೆ, ತಪ, ಜಪ ಮಾಡದೆ ಮನೆಯಿಂದ ಹೊರಬೀಳುವವರಲ್ಲ. ಇನ್ನೂ ಸಮಯ ಸಿಕ್ಕಾಗಲೆಲ್ಲ ತೀರ್ಥಕ್ಷೇತ್ರಕ್ಕೆ ತೆರಳುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಅಂದ ಹಾಗೆ ನಾನು ಹೇಳಲು ಹೊರಟಿರುವುದು ಸರಿಸುಮಾರು ಐವತ್ತು ವರ್ಷಗಳಿಗಿಂತಲೂ ಹೆಚ್ಚು ವರ್ಷಗಳಿಂದ ನಾಡಿನ ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಹಾಲಿ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆಯವರ ಬಗ್ಗೆ ಎನ್ನುವುದನ್ನು ನೀವು ಈಗಾಗಲೇ ತಿಳಿದುಕೊಂಡಿರಬಹುದು. ಚೌತಿ, ನವರಾತ್ರಿ ಉತ್ಸವ, ದೀಪಾವಳಿ, ಯುಗಾದಿ ಹೀಗೆ ಎಲ್ಲ ಹಬ್ಬ ಹರಿದಿನಗಳನ್ನು ಸಂಭ್ರಮ ಸಡಗರದ ಜೊತೆಗೆ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಆಚರಿಸಿಕೊಂಡು ಬರುತ್ತಿರುವ ಆರ್ ವಿ ದೇಶಪಾಂಡೆ ಅವರು ಮೊಮ್ಮಕ್ಕಳಿಗೂ ಪ್ರೀತಿಯ ಅಜ್ಜನಾಗಿಯೂ ತಮ್ಮ ಕರ್ತವ್ಯವನ್ನು ಅಷ್ಟೇ ಬದ್ಧತೆಯಿಂದ ನಿರ್ವಹಿಸುತ್ತಿದ್ದಾರೆ. ಮೊಮ್ಮಕ್ಕಳು ಸಂಸ್ಕಾರ ಸಂಸ್ಕೃತಿಯನ್ನು ಮೈಗೂಡಿಸಿಕೊಳ್ಳಲು ಅಜ್ಜ ಅಜ್ಜಿಯ ಪಾತ್ರ ಬಹುಮುಖ್ಯವಾಗಿರುತ್ತದೆ. ಈ ಜವಾಬ್ದಾರಿಯನ್ನು ಅಷ್ಟೇ ನಿಷ್ಠೆಯಿಂದ ಆರ್ ವಿ ದೇಶಪಾಂಡೆಯವರು ನಿರ್ವಹಿಸುತ್ತಿದ್ದಾರೆ ಎನ್ನುವುದಕ್ಕೆ ಪುಷ್ಟಿ ನೀಡುವಂತೆ ಇಂದು ಹಳಿಯಾಳ ಪಟ್ಟಣದಲ್ಲಿರುವ ಶ್ರೀ ತುಳಜಾ ಭವಾನಿ ದೇವಸ್ಥಾನದಲ್ಲಿ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತರಾಗಿ ಭಾಗವಹಿಸಿದ್ದ ಸಂದರ್ಭದಲ್ಲಿ ಆರ್ ವಿ ದೇಶಪಾಂಡೆ ಅವರು ತಮ್ಮ ಮೊಮ್ಮಕ್ಕಳಾದ ವಿವಾನ್ ಪ್ರಸಾದ್ ದೇಶಪಾಂಡೆ ಮತ್ತು ಧ್ರುವ ಪ್ರಸಾದ್ ದೇಶಪಾಂಡೆ ಅವರನ್ನು ದೇವಸ್ಥಾನದ ಮುಂಭಾಗದಲ್ಲಿದ್ದ ತುಳಸಿ ಕಟ್ಟೆಯ ಕಡೆ ಕರೆದುಕೊಂಡು ಬಂದು ತುಳಸಿ ಗಿಡ ಮತ್ತು ತುಳಸಿ ಕಟ್ಟೆಯ ಮಹತ್ವವನ್ನು ವಿವರಿಸಿದರು. ಇನ್ನು ಮೊಮ್ಮಕ್ಕಳು ಕೂಡ ಅಜ್ಜನ ಮಾತನ್ನು ಪ್ರೀತಿ ಮತ್ತು ಗೌರವದಿಂದ ಆಲಿಸಿಕೊಂಡರು.
Can give happiness, she can give intelligence. पुरा प्रत्येक घराच्या समोर तुळशी असते. तुमच्या घरी तुळशी आहे की नाही तुळशी? You saw Tulshi? And you enter left side. Every day I go and put water there. And I'm here. घाला. ते तुळजाभवानी. अभ्यास आहे. दिसते की नाही?